ಇದು ಸುಮ್ಮನೆ ಅನಾವಶ್ಯಕವಾಗಿ ಮೀಡಿಯಾದವರು, ಲೀಡರ್ಸು ಕ್ರಿಯೇಟ್ ಮಾಡ್ತಾ ಇರೋದು. ಈ ನೀವು ಕಾಲಮನ್ನು ನೋಡಿದರೆ ಎಂಟನೇ ಕಾಲಮ್ನಲ್ಲಿ ಧರ್ಮ ಅಂತ ಇದೆ. ಧರ್ಮ ಒಂದೇ. ನೀವು ಹೇಳಿದ ಇದಕ್ಕೆ ನಾನು ಉತ್ತರ ಕೊಡ್ತಾ ಇರೋದು, ಮುಸ್ಲಿಮ್ಸಿಗೆ ಈ ಕನ್ಫ್ಯೂಷನ್ ಆಗ್ತಾ ಇದೆ ಅಂತ. ಇಸ್ಲಾಂ ಧರ್ಮ ಅದು ಡ್ರಾಪ್ ಡೌನ್ನಲ್ಲಿ ಬರ್ತದೆ, ನಂದು ಇಸ್ಲಾಂ ಅಂತ ಹೇಳ್ತಾರೆ. ಜಾತಿ ಬಂದವಾಗ ಮುಸ್ಲಿಂ ಇದ್ದವನು ಮುಸ್ಲಿಂ ಜಾತಿ ಇದ್ದರೆ ಮುಸ್ಲಿಂ ಅಂತ ಬರ್ಕೊಳ್ತಾನೆ. ಅವನಿಗೆ ಸಬ್ ಕಾಸ್ಟ್ ಇದ್ದರೆ ನಿಮ್ಮ ಸಬ್ ಕಾಸ್ಟ್ ಏನಂತ ಕೇಳ್ತಾರೆ, ಅದು ಸಬ್ ಕಾಸ್ಟ್ ಬರ್ಕೊಳ್ತಾನೆ. ಅದು ಬಿಟ್ಟು ಕಾಲಮ್ ಹತ್ತರಲ್ಲಿ ಹನ್ನೊಂದರಲ್ಲಿ ನಿಮ್ಮ ಕಾಸ್ಟು ಸಬ್ ಕಾಸ್ಟು ಬೇರೆ ಯಾವುದಾದ್ರೂ ಕಾಸ್ಟ್ ಸಬ್ ಕಾಸ್ಟ್ ಹೆಸರಿನಲ್ಲಿ ಪ್ರಚಲಿತ ಇದೆಯಾ ಅಂತ ಕ್ವೆಶನ್ ಬರ್ತದೆ. ಇವೆಲ್ಲನೂ ಆಪ್ಷನಲ್, ಏನು ಆನ್ಸರ್ ಕೊಡಬೇಕಂತ ಇಲ್ಲ, ಕೊಟ್ಟರು ಅದರಿಂದ ಏನು ತೊಂದರೆ ಇಲ್ಲ. ಇವೆಲ್ಲ ನಮ್ಮ ಇನ್ಫಾರ್ಮೇಷನಿಗೆ ಗ್ರೂಪ್ ಮಾಡಲಿಕ್ಕೆ ಅನುಕೂಲ ಆಗಲಿಕ್ಕೆ ನಾವು ಈ ಇನ್ಫಾರ್ಮೇಷನ್ ತೊಗೊಳ್ತಾ ಇದ್ದೀವಿ. ಕೆಲವು ಕಾಸ್ಟ್ಗಳು ಉಪ ಸಬ್ ಕಾಸ್ಟ್ಗಳು ಬೇರೆ ಬೇರೆ ರೀಸನ್ನಲ್ಲಿ ಬೇರೆ ಬೇರೆ ಹೆಸರಿನಿಂದ ಇರ್ಬೋದು. ನೀವೀಗಲೇ ಹೇಳಿದ್ರಲ್ಲ, ಒಬ್ಬರು ಮಲಯಾಳಿ ಮಾತಾಡುವ ಮುಸ್ಲಿಂ ಇರ್ಬೋದು, ಒಬ್ಬರು ಕೊಂಕಣಿ ಮಾತಾಡುವವರು ಇರ್ಬೋದು. ಅದು ಭಾಷೆ, ಭಾಷೆಗೂ ಕಾಸ್ಟಿಗೂ ಏನು ಸಂಬಂಧ ಇಲ್ಲ. ಬಟ್ ಅವನು ಯಾರು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾನೆ ಅವನ ದೃಷ್ಟಿಯಲ್ಲಿ ಬೇರೆ ಸಬ್ ಕಾಸ್ಟಿನ ಹೆಸರಿನಲ್ಲಿ ಬಳಕೆ ಇದೆ ಅಂತ ಹೇಳಿದರೆ ಅದನ್ನು ಕ್ಯಾಪ್ಚರ್ ಮಾಡ್ತೀವಿ ಅಷ್ಟೇ. ಅದರಿಂದ ಯಾರಿಗೂ ಏನೂ ತೊಂದರೆ ಆಗೋಲ್ಲ, ಅದರಿಂದ ಏನು ಯಾವ ಧರ್ಮದವರಿಗೂ ಏನು ಅಫೆಕ್ಟ್ ಆಗೋದಿಲ್ಲ ನಮ್ಮ ಅನಾಲಿಸಿಸ್ನಲ್ಲಿ.
ಸರ್, ಈಗ ಟೋಟಲ್ ನೀವು ಹೇಳೋ ಪ್ರಕಾರ ಉಪಜಾತಿಯನ್ನು ಮೆನ್ಷ್ ಕಡ್ಡಾಯವಾಗಿ ಮೆನ್ಷನ್ ಮಾಡಬೇಕಾದ ಅಗತ್ಯತೆ ಇಲ್ಲ.
ಇಲ್ಲ, ಯಾವುದು ಕಡ್ಡಾಯ ಇಲ್ಲ ಇದರಲ್ಲಿ. ಇದರಲ್ಲಿ ಕೆಳಗಡೆ ಡ್ರಾಪ್ ಡೌನ್ನಲ್ಲಿ ತನಗೆ ಗೊತ್ತಿಲ್ಲ ಅಂತಲೂ ಬರಿಬೋದು, ನನಗೆ ಹೇಳಲಿಕ್ಕೆ ಇಚ್ಛೆ ಇಲ್ಲ ಅಂತಲೂ ಹೇಳ್ಬೋದು, ನನಗೆ ಯಾವುದು ಧರ್ಮ ಕಾಸ್ಟು ಇಲ್ಲ ಅಂತಲೂ ಹೇಳ್ಬೋದು, ಗೊತ್ತಿಲ್ಲ ಅಂತಲೂ ಹೇಳ್ಬೋದು. ಅವೆಲ್ಲ ಆಪ್ಷನ್ಸ್ ಬರ್ತವೆ. ಅದಕ್ಕೆ ಅವ್ರು ಸರಿಯಾಗಿ ಅವ್ರಿಗೆ ಏನು ಬೇಕೋ ಅದನ್ನು ಆನ್ಸರ್ ಮಾಡಬೇಕು. ನಾವು ಹತ್ತೊಂಬತ್ತು ಆರರಲ್ಲಿ ಒಂದು ಗ ಪ್ರೆಸ್ ನೋಟ್ ತೊಗೊಂಡು, ಪ್ರೆಸ್ ಪಬ್ಲಿಕೇಶನ್ ತೊಗೊಂಡು ಒಂದು ಸಾವಿರದ ನಾಲ್ಕುನೂರು ಕಾಸ್ಟ್ಗಳನ್ನು ರೆಕಾರ್ಡ್ ಮಾಡಿದ್ವಿ. ಅದು ಶೆಡ್ಯೂಲ್ ಕಾಸ್ಟು, ಶೆಡ್ಯೂಲ್ ಟ್ರೈಬು ಬಿಟ್ಟು ಇದು ಬ್ಯಾಕ್ವರ್ಡು ಮತ್ತು ಅದರ್ಸ್, ಆ ಲಿಸ್ಟನ್ನು ನಾವು ಪಬ್ಲಿಷ್ ಮಾಡಿದ್ವಿ ಒಂದು ಸಾವಿರದ ನಾಲ್ಕುನೂರು. ಅದಕ್ಕೆ ಒಂದು ಸೀರಿಯಲ್ ನಂಬರ್ ಕೊಟ್ಟು, ಅದರಲ್ಲಿ ಕೋಡ್ ಗೀಡ್ ಏನಿಲ್ಲ, ಸೀರಿಯಲ್ ನಂಬರ್. ನಾವು ಯಾವುದಾದ್ರೂ ಲಿಸ್ಟ್ ಮಾಡುವಾಗ ಸೀರಿಯಲ್ ನಂಬರ್ ಕೊಡಬೇಕಲ್ಲ, ಅದು ಲಿಮಿಟೆಡ್ ಪರ್ಪಸ್ಸಿಗೆ ಸೀರಿಯಲ್ ನಂಬರ್ ಕೊಟ್ಕೊಂಡು ಬಂದಿದ್ವಿ.
ನಮಗೆ ರಿಸ್ಪಾನ್ಸ್ ಬಂದ ಮೇಲೆ ನಮ್ಮ ನೋಟಿಸಿಗೆ ಭಾಳಷ್ಟು ಜನ ತಮ್ಮದು ಮಿಸ್ ಆಗಿದೆ, ತಮ್ಮದು ತಪ್ಪೋಗಿದೆ, ಸೇರಿಸಿ ಅಂತ ಹೇಳಿದ್ದಕ್ಕೆ ಯಾವುದಾದ್ರೂ ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ ಇದ್ದರೆ ಆ ಬೇಸಿಸ್ ಮೇಲೆ ನಾವು ಸೇರಿಸಿದ್ದೀವಿ. ಈಗ ಒಂದು ಸಾವಿರದ ಐದುನೂರ ಎಪ್ಪತ್ನಾಲ್ಕು ಕಾಸ್ಟ್ಗಳಾಗಿದ್ದಾವೆ. ಇವು ಬರೀ ಲೀಸ್ಟ್ ಮಾಡಿರೋದು ಆಲ್ಫಾಬೆಟಿಕಲ್ ಆರ್ಡರ್ನಲ್ಲಿ ಸರ್ವೇಯರ್ಗೆ ಐಡೆಂಟಿಫೈ ಮಾಡಲಿಕ್ಕಷ್ಟೇ. ಈ ಲೀಸ್ಟ್ ನಮ್ಮ ಪಟ್ಟಿ ಏನು ಮಾಡಿದ್ದೀವಿ, ಇದಕ್ಕೂ ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಪಟ್ಟಿಗೂ ಏನೂ ಸಂಬಂಧ ಇಲ್ಲ. ಇದು ಆಟೋಮೆಟಿಕ್ಕಾಗಿ ಅದು it will not go into the list ಅಥವಾ it will not go into ನಮ್ಮ ಇದು ರಿಕಮೆಂಡೇಷನಲ್ಲಿ. ಇದು ಬರೀ ಐಡೆಂಟಿಫೈ ಮಾಡಲಿಕ್ಕೆ ನಾವು ಲೀಸ್ಟನ್ನು ಮಾಡಿದ್ದೀವಿ. ಆ ಲೀಸ್ಟು ಇವಾಗ ನಮ್ಮ ವೆಬ್ಸೈಟ್ನಲ್ಲಿದೆ, ಕೈ ಪಿ ಡಿಯಲ್ಲಿ, it's part of drop down. ಅದರಲ್ಲಿ ಬೇರೆ ಸೀರಿಯಲ್ ನಂಬರ್ ಬಂದಿದೆ. ಯಾಕಂದರೆ ಆ್ಯಡ್ ಮಾಡಿದವಾಗ ನ್ಯಾಚುರಲಿ ಬೇರೆ ಸೀರಿಯಲ್ ನಂಬರ್ ಬರಬೇಕಲ್ವ. ಮುಂಚಿನ ಲಿಸ್ಟ್ನಲ್ಲಿ ಕೆಲವು ರಿಪಿಟೇಷನ್ ಇದ್ದಿದ್ದನ್ನು ನಾವು ತೆಗೆದು ಹಾಕಬೇಕಾಗಿತ್ತು. ಯಾಕಂದರೆ ಅದನ್ನು ಈ ಕಡೆ ಆ ಕಡೆ ಹಾಕಿದ್ದು ಸೇಮ್ ಕಾಸ್ಟನ್ನೇ ರಿಪೀಟ್ ಆಗಿತ್ತು. ಅಂಥವು ತೆಗೆದು ಹಾಕಿದ್ದಕ್ಕೆ ಈ ಸೀರಿಯಲ್ ನಂಬರ್ ಚೇಂಜ್ ಆಗಿದೆ. ಅದನ್ನು ಕನ್ಫ್ಯೂಸ್ ಮಾಡಿಕೊಂಡು ಜನರಿಗೆ ನೀವು ಈ ಸೀರಿಯಲ್ ನಂಬರನ್ನು ಹಾಕಬೇಕು ಅಂತ ತಪ್ಪು ಕಲ್ಪನೆ ಕೊಡ್ತಾ ಇದ್ದಾರೆ. ಅದರಿಂದ ಜಾಸ್ತಿ ಗೊಂದಲ ಆಗ್ತದೆ. ನೀವು ನಿಮ್ಮ ಕಾಸ್ಟ್ ಯಾವುದು ಅಂತ ಹೇಳಿದರೆ ಸಾಕು, ಸೀರಿಯಲ್ ನಂಬರು, ಕಾಸ್ಟು, ಕೋಡು ಏನೂ ರೆಲೆವೆನ್ಸ್ ಇಲ್ಲ. ನಿಮ್ಮ ಯಾವ ಕಾಸ್ಟು ಅಂತ ಹೇಳಿದ ಮೇಲೆ ಅದನ್ನು ಐಡೆಂಟಿಫೈ ಮಾಡಿ ನಿಮ್ಮ ಹತ್ರ ಅಫರ್ಮೇಷನ್ ಮಾಡಿದ ಮೇಲೆ the system will generate the code. ಈಗ ನಾವು ಯಾರಿಗೂ ಯಾವ ಕೋಡು ಅಂತ ಯಾರಿಗೂ ಹೇಳಿಲ್ಲ. ಈ ಕೋಡ್ ಹಾಕಿ ಅಂತ ಹೇಳಿ ಜನರಿಗೆ ಹೇಳೋದು ತಪ್ಪು ಕಲ್ಪನೆ ಕೊಟ್ಟಾಗ ಆಗ್ತದೆ. ಅದಕ್ಕೆ ಯಾರು ಜನರು ಈ ಕೋಡನ್ನು ಅಥವಾ ಸೀರಿಯಲ್ ನಂಬರನ್ನು ಬಳಸ್ತಾ ಇದ್ದಾರೆ ಅವರಿಗೆ ಒಂದು ಸೂಚನೆ ಕೊಡಲಿಕ್ಕೆ ನಾನು ಬಯಸ್ತೇನೆ. ದಯವಿಟ್ಟು ಜನರು ತಪ್ಪು ಕಲ್ಪನೆ ಕೊಟ್ಟಾಗ ಆಗ್ತದೆ, ಮಿಸ್ಲೀಡ್ ಮಾಡಿದಾಗ ಆಗ್ತದೆ. ತಾವು ತಮ್ಮ ಯಾವ ಜಾತಿ ಅಂತ ಕ್ಲಿಯರಾಗಿ ಹೇಳಿ, ಅದು ಸಿಸ್ಟಮ್ will generate code. ಈಗ ಯಾರಿಗೂ ಕೋಡ್, ನನಗೂ ಕೋಡ್ ಗೊತ್ತಿಲ್ಲ, ಸೀರಿಯಲ್ ನಂಬರ್ ಗೊತ್ತಿದೆ. ಯಾಕಂದರೆ ನಾವು ಸೀರಿಯಲ್ ನಂಬರ್ ಕೊಟ್ಕೊಂಡು ಹೋಗಿದ್ದೀವಿ. ನೀವು ಆ ಸೀರಿಯಲ್ ನಂಬರ್ ಪ್ರಕಾರ ಈ ಇಲೆಕ್ಷನಲ್ಲಿ ಮಾಡ್ತಾರಲ್ಲ, ಈ ಈ ಸಂಖ್ಯೆಗೆ ಓಟ್ ಹಾಕಿ ಅಂತ, ಆ ಥರದ ಸಿಸ್ಟಮ್ ಅಲ್ಲ ನಮ್ಮದು. ಇಲ್ಲಿ ನಿಮ್ಮ ಜಾತಿ ಯಾವ್ದು ಅಂತ ಕೇಳ್ತದೆ, ಅದನ್ನು ರೆಕಾರ್ಡ್ ಮಾಡಲಿಕ್ಕೆ ಕೋಡು ಸಿಸ್ಟಮ್ ಜನ್ರೇಟ್ ಮಾಡ್ತದೆ. ಅದಕ್ಕೆ ಈ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಡಿ ಸೀರಿಯಲ್ ನಂಬರಿಗೂ ಕೋಡಿಗೂ ಎಲ್ಲ. ಯಾವ ಸೀರಿಯಲ್ ನಂಬರು ಕೋಡ್ ನಂಬರಿಗೂ ವ್ಯಾಲಿಡಿಟಿ ಇಲ್ಲ. ನೀವು ಅದ್ರ ಪ್ರಕಾರ ಗೈಡ್ ಮಾಡಬೇಡಿ. ನೀವು ಗೈಡ್ ಮಾಡಲಿಕ್ಕೆ ನಿಮ್ಮ ಕಾಸ್ಟ್ ಯಾವುದು ಅಂತ ತಿಳ್ಕೊಂಡು ಅದನ್ನು ಹೇಳಿ ಅಂತ ಹೇಳಿ ತಾವು ಹೇಳಿದರೆ ಭಾಳ ಅನುಕೂಲ ಆಗ್ತದೆ. ಇಲ್ಲದಿದ್ದರೆ ನಮ್ಮ ಸರ್ವೆ ಡಾಟಾ ಕಲೆಕ್ಷನ್ನೇ ವೇಸ್ಟ್ ಆಗ್ತದೆ, ಜನರಿಗೂ ಮಿಸ್ಲೀಡ್ ಮಾಡ್ದಂಗೆ ಆಗ್ತದೆ. ಅದಕ್ಕೆ ದಯವಿಟ್ಟು ಈ ಸೀರಿಯಲ್ ನಂಬರು ಕೋಡನ್ನು ತಮ್ಮ ತಲೆಯಿಂದ ತೆಗೆದಾಕ್ಬಿಡಿ. ಕಾಸ್ಟ್ ಯಾವುದು ಅಂತೇಳಿ ಕ್ಲಿಯರ್ ಆಗಿ ನೀವು ಹೇಳಿದರೆ ನಮ್ಮ ಸರ್ವೇಯರ್ನಲ್ಲೇ ಅವರಿಗೇನೆ ಮಾಹಿತಿ ಇರ್ತದೆ. ನಮ್ಮ ಕೈಪಿಡಿಗೂ ಸರ್ವೆ ನಂಬರಿಗೂ ಕೋಡ್ ನಂಬರಿಗೂ ಡಿಫ್ರೆನ್ಸ್ ಇರ್ಬೋದು, ತಪ್ಪಾಗಿರ್ಬೋದು, ಹಿಂದೆ ಮುಂದೆ ಹೋಗಿರ್ಬೋದು. ಅದರಿಂದ ನೀವು ಮಿಸ್ಲೀಡ್ ಮಾಡಿ ಅವ್ರ ಕಾಸ್ಟ್ ಇಲ್ದಿದ್ದನ್ನು ಕಾಸ್ಟನ್ನು ಹಾಕಿ ಅಂತ ಹೇಳಿದಾಗ ಆಗ್ತದೆ. ಅದೊಂದು ಸ್ವಲ್ಪ ಲಕ್ಷ್ಯದಲ್ಲಿಟ್ಕೊಂಡು ದಯವಿಟ್ಟು ಜನರಿಗೆ ಸರಿಯಾದ ತಿಳುವಳಿಕೆ ಕೊಡಿ.